ಮನೆ ಜಿಲ್ಲಾಧಿಕಾರಿಗಳ ಸಮಿತಿ ಅದನ್ನು ಪರಿಶೀಲನೆ ಮಾಡಿ ವರದಿ ಕೊಡೋದಷ್ಟೇ ಅವ್ರದ್ದು ಜವಾಬ್ದಾರಿಯಾಗಿರುತ್ತೆ. ಅದ್ರ ತೀರ್ಮಾನ ಕೊಡೋದು ಮತ್ತೆ ಹೈಕೋರ್ಟೇ. ಇವರು ನಡಾವಳಿ ಮಾಡ್ದಂಗೆ ಮಾಡಿಕೊಂಡು ಇವರೇ ತೀರ್ಮಾನ ತಗೊಂಬಿಟ್ಟಿದ್ದಾರೆ. ಒಂದು ಸೈಡು ಇವ್ರು ಇಷ್ಟ ಬಂದಂಗೆ ಆ ಸರ್ಕಲ್ನಲ್ಲಿ ಪ್ರತಿಮೆ ನಿರ್ಮಾಣ ಮಾಡೋದ್ರಿಂದ ಯಾವ ಸಾರ್ವಜನಿಕರಿಗೂ ಯಾವ ರೀತಿ ಸಮಸ್ಯೆ ಆಗಲ್ಲ, ತೊಂದರೆ ಆಗಲ್ಲ ಅಂತೇಳಿ ಇವ್ರಿಗೆ ಇವರೇ ಊಹೆ ಮಾಡ್ಕೊಂಡು ಯಾವುದೋ ಒತ್ತಡಕ್ಕೆ ಮಣಿದು, ಮಾನ್ಯ ಗೌರವಾನ್ವಿತ ಸುತ್ತೂರು ಸ್ವಾಮೀಜಿಯವರ ಒತ್ತಡಕ್ಕೆ ಮಣಿದಿರ್ಬೋದು, ರಾಜ್ಯ ಸರ್ಕಾರದ ಒತ್ತಡಕ್ಕೆ ಮಣಿದಿರ್ಬೋದು, ಅಥವಾ ಇನ್ಯಾವುದೇ ಪ್ರಬಲ ಶಕ್ತಿಗೆ ಮಣಿದಿದಾರೋ ಗೊತ್ತಿಲ್ಲ ಜಿಲ್ಲಾಡಳಿತ. ಆ ರೀತಿ ಅವರು ಏಕಪಕ್ಷೀಯವಾಗಿ ಅವರೇ ಹೈಕೋರ್ಟ್ ಜಡ್ಜ್ ಆಗ್ಬಿಟ್ಟವ್ರೆ ಈಗ, ಪಾಪ ಅವರೇ ತೀರ್ಪುಗಾರರೀಗ. ಆ ಬೇಸ್ ಮೇಲೆ ಪೊಲೀಸ್ನವರು ಅಕ್ರಮ ಕಾಮಗಾರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಮೈಸೂರು ಮಹಾನಗರ ಪಾಲಿಕೆಯವರು ಕೂಡ ಒಂದು ಅನುಮತಿ ಕೊಡಬೇಕು. ಆ ನಗರ ಪಾಲಿಕೆ ವ್ಯಾಪ್ತಿಗೆ ಆ ಸ್ಥಳ ವ್ಯಾ ಬರೋದ್ರಿಂದ ಅಲ್ಲಿ ಯಾವುದೇ ಕಾಮಗಾರಿ ಆಗಬೇಕಾದ್ರೂ ಅಲ್ಲಿ ಒಂದಿಡೀ ಮಣ್ಣು ತೆಗೆದರೂ ಕೂಡ ನಗರ ಪಾಲಿಕೆಯವರ ಅನುಮತಿ ಬೇಕು. ಅವ್ರದ್ದೇ ಆದ ಕೆಲವು ನೀತಿ ನಿಯಮಗಳಿದ್ದಾವೆ, ಕಾನೂನಾತ್ಮಕವಾದಂಥ ರೀತಿ ನೀತಿಗಳಿದ್ದಾವೆ, ಅವೆಲ್ಲವೂ ಕೂಡ ಉಲ್ಲಂಘನೆಯಾಗಿದೆ. ಜೊತೆಗೆ ಏನು ಸುಪ್ರೀಂ ಕೋರ್ಟ್ ಆದೇಶ ಇದೆ, ಆ ಸುಪ್ರೀಂ ಕೋರ್ಟ್ ಆದೇಶವನ್ನು ಕೂಡ ಇವರು ಉಲ್ಲಂಘನೆ ಮಾಡಿ ಮಾಡಿರ್ತಕ್ಕಂಥದ್ದು. ನಾವು ನಿನ್ನೆಯಿಂದ ಹೋರಾಟ ಮಾಡೋದು ಅದೇ ವಿಚಾರಕ್ಕೆ. ಸುಪ್ರೀಂ ಕೋರ್ಟ್ ಆದೇಶ ಪಡವಾರಹಳ್ಳಿ ಸರ್ಕಲ್ಗೆ ಮಾತ್ರ ಅಪ್ಲೈ ಆಗುತ್ತಾ ಅಥವಾ ಗನ್ ಹೌಸ್ ಸರ್ಕಲ್ಗೂ ಅಪ್ಲೈ ಆಗುತ್ತಾ ಅಂತ ಕೇಳ್ತಾ ಇರೋದು. ಯಾಕೆ ಅಂದರೆ ಎರಡು ವರ್ಷಗಳ ಹಿಂದೆ ಪಡವಾರಹಳ್ಳಿನಲ್ಲಿ ಅಲ್ಲಿನ ದಲಿತ ಸಮುದಾಯ ಯುವಕರು ಏಪ್ರಿಲ್ ಹದಿನಾಲ್ಕು ಬಾಬಾ ಸಾಹೇಬ್ರ ಜಯಂತಿಯ ಅಂಗವಾಗಿ ಅಲ್ಲಿ ಬಾಬಾ ಸಾಹೇಬ್ ರಾಷ್ಟ್ರನಾಯಕ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಅಲ್ಲಿ ಇಟ್ಟಾಗ ಇದೇ ಕಾರ್ಪೊರೇಷನ್ನವರು ಮತ್ತು ಪೊಲೀಸ್ ಆಡಳಿತ ಎಲ್ಲವೂ ಹೋಗಿ ಸುಪ್ರೀಂ ಕೋರ್ಟ್ ಆದೇಶ ಈ ಥರ ಇದೆ, ಯಾವುದೇ ಕಾಂಟ್ರವರ್ಸಿ ಜಾಗದಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗುವಂಥ ಸ ಸ್ಥಳಗಳಲ್ಲಿ ಅಕ್ರಮವಾಗಿ ಯಾವುದೇ ಪ್ರತಿಮೆಗಳನ್ನು ಇಡಬಾರ್ದು ಅಂತ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಇದೆ, ಆದೇಶ ಇದೆ, ಹಂಗಾಗಿ ನೀವು ಇಲ್ಲಿ ಇಡಬಾರ್ದು ಅಂತೇಳಿ ತೆರವುಗೊಳಿಸಿದ್ರು. ಅಷ್ಟಕ್ಕೆ ಆ ಕ್ರಮ ನಾವು ಒಪ್ಕೊಳ್ತೀವಿ, ಕಾನೂನಾತ್ಮಕವಾದ ಕ್ರಮ. ಆ ನಂತರ ಏನಾಯಿತು, ಆ ಸರ್ಕಲ್ಲು ಏನೋ ನಗರ ಪಾಲಿಕೆ ವತಿಯಿಂದ ಸರ್ಕಾರದ ಹಣದಿಂದ ಖರ್ಚು ಮಾಡಿ ಕಟ್ಟಿದ್ದಂಥ ಭಾಳ ಗಟ್ಟಿಮುಟ್ಟಾಗಿದ್ದಂಥ ಕಲ್ಲು ಬಂಡೆಗಳಿಂದ ಕಟ್ಟಿದಂಥ ವೃತ್ತವನ್ನು ಯಾರೋ ಕಿಡಿಗೇಡಿಗಳು ದಬ್ಬಾಳಿಕೆಯಿಂದ ಅಕ್ರಮವಾಗಿ ಅದನ್ನು ಧ್ವಂಸ ಮಾಡಿದ್ರು. ನಾವು ನಗರ ಪಾಲಿಕೆಯವ್ರನ್ನ ಪ್ರಶ್ನೆ ಮಾಡಿದ್ವಿ, ನಿಮ್ಮ ಕಚೇರಿಯಲ್ಲಿ ಈ ವೃತ್ತವನ್ನು ತೆರವುಗೊಳಿಸೋದಕ್ಕೆ ಏನಾದರೂ ನಿರ್ಣಯ ತಗೊಂಡಿದ್ದೀರಾ, ಕೌನ್ಸಿಲ್ ಸಭೆಯಲ್ಲಿ ಚರ್ಚೆ ಆಗಿದೆಯಾ ಅಂತ ಕೇಳಿದ್ರೆ, ಈ ವೃತ್ತವನ್ನು ಧ್ವಂಸ ಮಾಡಿರೋರು ನಾವಲ್ಲ, ನಮ್ಮಲ್ಲಿ ಯಾವುದೇ ನಡವಳಿ ನಡೆದಿಲ್ಲ ಅಂತೇಳಿ ರೈಟಿಂಗಲ್ಲಿ ನಮಗೆ ಕೊಟ್ಟರು. ಅಂದರೆ ಪೊಲೀಸ್ನವ್ರು ಏನು ಮಾಡಬೇಕು? ಯಾರೋ ಗುಂಡಗಳು ಕಿಡಿಗಳು ಸರ್ಕಾರ ಕಟ್ಟಿರ್ತಕ್ಕಂಥ ವೃತ್ತವನ್ನು ಧ್ವಂಸ ಮಾಡ್ತಾರೆ ಅಂದರೆ ಅರ್ಥ ಏನು? ಇಲ್ಲಿ ಕಾನೂನು ವ್ಯವಸ್ಥೆ ಇದೆಯಾ, ಸತ್ತೋಗಿದೆಯಾ? ಪೊಲೀಸ್ನವ್ರು ಒಂದು ಸೈಡ್ ಇದ್ದಾರಾ ಇಲ್ವಾ? ಯಾಕಿಂತ ತಾರತಮ್ಯ ಆಯಿತು? ಅದೇ ಸುಪ್ರೀಂ ಕೋರ್ಟ್ ಆದೇಶ ಪಡವರಳ್ಳಿ ಸರ್ಕಲ್ಗೆ ಅಪ್ಲೈ ಆಗೋದಾದರೆ ಗನ್ನವ್ ಸರ್ಕಲ್ಗೆ ಯಾಕೆ ಅಪ್ಲೈ ಆಗಲ್ಲ? ನರಸಿಂಹರಾಜ ಶ್ರೀಕಂಠ ಒಡೆಯರವ್ರದ್ದು ಪ್ರತಿಮೆ ಮಾಡಬೇಕು ಅಂದಾಗ ಆಗ ಸುಪ್ರೀಂ ಕೋರ್ಟ್ ಆದೇಶ ಅಡ್ಡಿ ಬರುತ್ತೆ. ರಾಜೇಂದ್ರ ಶ್ರೀಗಳದು ಪ್ರತಿಮೆ ನಿರ್ಮಾಣ ಮಾಡುವಾಗ ಯಾವುದೇ ಆದೇಶ ಅಡ್ಡಿ ಬರಲ್ಲ. ಯಾಕೆ? ಪಡವರಳ್ಳಿ ಸರ್ಕಲ್ನಲ್ಲಿ ನಿಲ್ಲಿಸ್ತಾ ಇರೋದು ಒಬ್ಬ ಅಸ್ಪೃಶ್ಯ ಸಮುದಾಯದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಪ್ರತಿಮೆ ಆಗಿತ್ತು, ಅದಕ್ಕೆ ಅಲ್ಲಿ ಹೈಕೋರ್ಟ್ ಅಡ್ಡ ಬಂತು. ಅದೇ ಗನ್ ಹೌಸ್ನಲ್ಲಿ ಸವರ್ಣೀಯ ಜನಾಂಗದ ಒಬ್ಬ ಸ್ವಾಮೀಜಿದು ಪ್ರತಿಮೆ ಆಗಿತ್ತು, ಅದಕ್ಕೆ ಇಲ್ಲಿ ಯಾವ ಸುಪ್ರೀಂ ಕೋರ್ಟು ಯಾವ ಆದೇಶನೂ ಇಲ್ಲಿ ಅಡ್ಡಿ ಬರಲ್ಲ. ಯಾಕ್ರಿ ಇಂಥ ತಾರತಮ್ಯದ ಆಡಳಿತ? ನಾಚಿಕೆ ಆಗಬೇಕು ಜಿಲ್ಲಾಡಳಿತಕ್ಕೆ. ಈ ಥರನ ಆಡಳಿತ ನಡೆಸೋದಿಲ್ಲಿ. ಸ್ವಾಮೀಜಿಯವ್ರಿಗೆ ಇದರಿಂದ ಅವಮಾನ ಆಗಿಲ್ವಾ? ರಾಜೇಂದ್ರ ಶ್ರೀಗಳು ಸಣ್ಣ ಪುಟ್ಟ ವ್ಯಕ್ತಿನ, ಸಮಾಜಕ್ಕೆ ಅವ್ರದ್ದು ಕಾಂಟ್ರಿಬ್ಯೂಷನ್ ಇಲ್ವಾ? ಅನ್ನದಾಸೋಹ ನಡೆಸಿಲ್ವಾ? ವಿದ್ಯಾದಾನ ಮಾಡಿಲ್ವಾ? ಅಂಥವ್ರನ್ನ ಈಗ ನಡ್ಸ್ಕೊಳ್ಳೋದು ನಾವು. ಸುತ್ತೂರು ಸ್ವಾಮೀಜಿಯವ್ರಿಗೆ ಗೌರವ ಇಲ್ವಾ? ಅವ್ರ ಗೌರವನ ಅವರೇ ಹಾಳು ಮಾಡ್ಕೊಳ್ಳೋದ? ಈ ಮಟ್ಟಕ್ಕೆ ಇಳಿಬೇಕಾ? ಇಷ್ಟೇ ಅಲ್ಲ, ಸುತ್ತೂರು ಸ್ವಾಮೀಜಿಯವ್ರದ್ದು ಇನ್ನೂ ಒಂದು ಪ್ರಕರಣ ಇದೆ. ಇದೇ ಆಲ್ನಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಈ ಹಿಂದೆ ಈ ದೇಶದ ಮೊಟ್ಟ ಮೊದಲ ಮಹಿಳಾ ಶಿಕ್ಷಕಿ ಮಾತೆ ಸಾವಿತ್ರಿ ಬಾಪುಲೆಯವರ ಪ್ರತಿಮೆ ಅಲ್ಲಿ ಅವರ ಹೆಸರನ್ನ ವೃತ್ತವನ್ನು ಮಾಡಬೇಕು ಅಂತೇಳಿ ನಡವಳಿಯಾಗಿದೆ. ಇಡೀ ಸರ್ವಾನುಮತದಿಂದ ತೀರ್ಮಾನ ಆಗಿ ಅಲ್ಲಿ ಕಮಿಟಿ ತೀರ್ಮಾನ ತಗೊಂಡಿದೆ. ಅದಕ್ಕೆ ನಮ್ಮಲ್ಲಿ ರೆಸಲ್ಯೂಷನ್ ಕಾಪಿ ಇದೆ, ನಿರ್ಣಯ ಕಾಪಿ ಇದೆ. ಆದರೆ ಸರ್ಕಾರ ಏನು ಆ ಗ್ರಾಮ ಪಂಚಾಯಿತಿಯವರು ಆ ವೃತ್ತವನ್ನು ಮಾತೆ ಸಾವಿತ್ರಿ ಬಾಪುಲೆ ಅಂತೇಳಿ ನಾಮಕರಣ ಮಾಡಿ ಸರ್ಕಾರದ ದುಡ್ಡಿನಲ್ಲಿ ಏನು ಅಲ್ಲಿ ಬೋರ್ಡ್ ಹಾಕಿದ್ರು, ಆ ಬೋರ್ಡನ್ನು ಈ ಸುತ್ತೂರು ಸ್ವಾಮೀಜಿಯವರು ತಮ್ಮ ಅಂಧ ಭಕ್ತರ ಮುಖಾಂತರ ಆ ಬೋರ್ಡನ್ನು ಅಕ್ರಮವಾಗಿ ಕೀಳಿಸಿ, ಹಿಂದೆ ಬಿ ಜೆ ಪಿ ಸರ್ಕಾರ ಇದ್ದಾಗ ತಮ್ಮ ಪ್ರಭಾವವನ್ನು ಬಳಸಿ ಅದು ನಗರ ಪಾಲಿಕೆ ವ್ಯಾಪ್ತಿಗೆ ಬರದೇ ಇದ್ರೂ ಕೂಡ ಆ ಸ್ಥಳ ಅಕ್ರಮವಾಗಿ ತಮ್ಮ ಪ್ರಭಾವದಿಂದ ಸರ್ಕಾರದಿಂದ ಅನುಮೋದನೆ ಪಡೆದು ಅದನ್ನು ಶಿವರಾತ್ರೇಶ್ವರ ಸರ್ಕಲ್ ಅಂತೇಳಿ ಮಾಡಲಿಕ್ಕೆ ಅನುಮೋದನೆ ತಗೊಂಡಿದ್ದಾರೆ ಸರ್ಕಾರದಿಂದ. ಇದು ಈಗಾಗಲೇ ಗ್ರಾಮ ಪಂಚಾಯತಿಯಿಂದ ಅನುಮೋದನೆ ಏನು ತೀರ್ಮಾನ ಆಗಿರೋದ್ರಿಂದ ಮೈಸೂರು ಮಹಾನಗರ ಪಾಲಿಕೆ ಸರ್ಕಾರದ ಆಡಳಿತದ ಒಂದು ಭಾಗ ಆಗಿರೋದ್ರಿಂದ ಹೇಗಾಗಿದೆಯೋ ಅದೇ ರೀತಿ ಗ್ರಾಮ ಪಂಚಾಯಿತಿ ಕೂಡ ಸ್ಥಳೀಯ ಸರ್ಕಾರ. ಹಾಗಾದರೆ ಗ್ರಾಮ ಪಂಚಾಯಿತಿಯಲ್ಲಿ ಇದುವರೆಗೂ ಏನೇನು ನಿರ್ಣಯಗಳಾಗಿದೆ ಅದನ್ನೆಲ್ಲ ರದ್ದು ಮಾಡಿಬಿಡ್ತಾರಾ? ಆಯಿತು, ಇದು ಮೈಸೂರು ನಗರ ಪಾಲಿಕೆ ವ್ಯಾಪ್ತಿಗೆ ಬರಲ್ವಲ್ಲ. ಹಿಂದೆ ಗ್ರಾಮ ಪಂಚಾಯತಿ ವ್ಯಾಪ್ತಿಗಿತ್ತು, ಈಗ ಅದು ಪಟ್ಟಣ ಪಂಚಾಯತಿ ವ್ಯಾಪ್ತಿಗೆ ಹೋಗಿದೆ. ರಾಮನಹಳ್ಳಿ ಪಟ್ಟಣ ಪಂಚಾಯತಿ ವ್ಯಾಪ್ತಿಗಿದೆ, ಆ ಸ್ಥಳ ನಗರ ಪಾಲಿಕೆ ವ್ಯಾಪ್ತಿಗೆ ಬರಲ್ಲ. ಏನ್ರಿ ಇದು ಇಂಥದ್ದು ದೌರ್ಜನ್ಯನ, ಇಂಥ ಅಕ್ರಮನ? ಇವ್ರು ವ್ಯಾಪ್ತಿಗೆ ಬರಲಿಲ್ಲ ಅಂದರೆ ಇವ್ರು ಹೆಂಗೆ ತೀರ್ಮಾನ ತಗೋತಾರೆ? ಹೆಂಗೆ ಕೌನ್ಸಿಲ್ ಸಭೆ ಆಗುತ್ತೆ? ಆಯ್ತು, ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಇವ್ರಿಗೆ ಮಾಹಿತಿ ಇಲ್ವಾ? ಇವ್ರು ಓದಿ ಓದುವ ಗೊತ್ತಿಲ್ವಾ? ಯಾವ ಜಾಗ ಯಾರ ವ್ಯಾಪ್ತಿಗೆ ಬರುತ್ತೇನೋ ಕಾಮನ್ ಸೆನ್ಸ್ ಇಲ್ವಾ ನಗರ ಪಾಲಿಕೆ ಅಧಿಕಾರಿಗಳಿಗೆ? ಯಾವ ಥರದ ದೌರ್ಜನ್ಯ! ಇಂಥ ಹೀನ ಕೆಲಸಕ್ಕೆ ಜೆ ಎಸ್ ಎಸ್ ಸ್ವಾಮಿಯವ್ರ ಕೈ ಹಾಕೋದು ಸರಿನಾ? ಅವ್ರ ತೂಕ, ಅವ್ರ ಗೌರವ ಹಾಳಾಗೋದಿಲ್ವ ಇದರಿಂದ? ಮಾತೆ ಸಾವಿತ್ರಿಬಾಯಿ ಪಾಪುಲೆ ಅವರ ವೃತ್ತ ಅಲ್ಲಿ ಅನೌನ್ಸ್ ಆಗಿರುವಾಗ ಅದನ್ನು ಓವರ್ಲುಕ್ ಮಾಡಿ ತಮ್ಮ ಪ್ರಭಾವ ಬಳಸಿ ಬಳಸಿ ಎಷ್ಟು ಮಟ್ಟಿಗೆ ಸರಿ ಇದು? ಎಂಥ ನೀಚ ಕೆಲಸ ಇದು? ಬೇಕಿತ್ತ ಅದು? ಇದರಿಂದಲ್ವಾ ಆ ಗೌರವದ ಶ್ರೀಗಳಿಗೆಲ್ಲ ಅವಮಾನ ಆಗೋದು? ಜನ ಮಾಡ್ತಾ ಇದ್ದಾರೆ ಅವಮಾನನ. ಒಬ್ಬ ಸ್ವಾಮೀಜಿಗೆ ಇನ್ನೊಬ್ಬ ಸ್ವಾಮೀಜಿಗಳ ಬಗ್ಗೆ ಪ್ರತಿಮೆ ನಿರ್ಮಾಣ ಮಾಡುವಾಗ ಇಂಥ ಆತುರದ ತೀರ್ಮಾನಗಳು ತಗೊಂಡು ಕೆಟ್ಟ ಆಲೋಚನೆಗಳಿಂದ ತಮಗೆ ತಾವೇ ಅವಮಾನ ಮಾಡ್ಕೊಳ್ಳೋದು ಎಷ್ಟು ಮಟ್ಟಿಗೆ ಸರಿ? ಇಂಥವು ನಿಲ್ಲಬೇಕು. ಈಗಲೂ ಈಗ ಸುಪ್ರೀಂ ಕೋರ್ಟಲ್ಲಿ ಆ ಥರ ಆದೇಶ ಆಗಿದೆ, ಸ್ವಾಮೀಜಿಗಳಿಗೂ ಮನವರಿಕೆ ಆಗಿದೆ. ಅಲ್ಲಿ ನಾವು ಯಾವತ್ತಿದ್ರೂ ರಾಜರ ಶ್ರೀಗಳ ಪ್ರತಿಮೆ ತೆಗಿಬೇಕಾಗುತ್ತೆ ಅನ್ನೋದು ಅವ್ರಿಗೆ ಗೊತ್ತಾಗಿದೆ. ಈಗಲಾದರೂ ತಮ್ಮ ತಪ್ಪನ್ನು ತಿದ್ಕೊಂಡು ಅವ್ರ ಅಂಧ ಭಕ್ತರಿಗೆ ಡೈರೆಕ್ಷನ್ ಕೊಡಲಿ. ಬೇಡಪ್ಪ, ಇಲ್ಲಿವರೆಗೂ ರಾಜೇಂದ್ರ ಶ್ರೀಗಳಿಗೆ ಅವಮಾನ ಆಗಿರೋ ಸಾಕು, ಮತ್ತೆ ಹೆಚ್ಚು ಅವಮಾನ ಮಾಡೋದು ಬೇಡ, ನಮ್ಮಿಂದಲೇ ಅವ್ರಿಗೆ ಅವಮಾನ ಮಾಡೋದು ಬೇಡ, ಮರ್ಯಾದೆಯಿಂದ ಆ ಸ್ಟ್ಯಾಚು ತಗೊಬನ್ನಿ, ಎಲ್ಲಾದರೂ ಒಂದು ಒಳ್ಳೆ ಕಡೆ ಬೇರೆ ಸರ್ಕಲ್ನಲ್ಲಿ ಇಡೋಣ ಅಂತ ಒಂದು ಒಳ್ಳೆ ತೀರ್ಮಾನ ತಗೊಳ್ಳಿ, ಒಳ್ಳೆ ರೀತಿಯಲ್ಲಿ ಆಲೋಚನೆ ಮಾಡಿ. ಅದನ್ನು ಬಿಟ್ಬಿಟ್ಟು ಸಮಾಜದಲ್ಲಿ ಹಿಂಗೆಲ್ಲ ಶಾಂತಿ ಕದಡೋದು ಎಷ್ಟು ಮಾಡಿ ಸರ್? ಯಾಕಿಂಥ ಕೆಲಸಗಳಿಗೆ, ಇಂಥ ನೀಚ ಕೆಲಸಗಳಿಗೆ ಸ್ವಾಮೀಜಿಗಳು ಕೈ ಹಾಕ್ಬೇಕು? ಬೇಡ ಅಲ್ವಾ? ಸಮಾಜದ ಒಳಿತನ್ನ ಬಯಸಬೇಕಾದವರು, ಸಮಾಜಕ್ಕೆ ತಿದ್ದಬೇಕಾದವರು, ಸಮಾಜಕ್ಕೆ ಬುದ್ಧಿ ಹೇಳಬೇಕಾದಂಥ ಸ್ವಾಮೀಜಿ.